ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ. ಹಲೋ ಸರ್, ಹೇಳಿ.
ಸರ್, Hyundai Accent ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹಾಂ, ಹೌದು ಸರ್, ಕಳ್ಸಿಕೊಟ್ಟಿದ್ವಿ.
ಮಾಡಲ್ ಎಷ್ಟು ಗಾಡಿ?
ಗಾಡಿ 15 ಮಾಡಲು ಸರ್.
ಓನರ್ ಎಷ್ಟಾಗಿದ್ದಾರೆ?
ಓನರ್ ನಾವು third owner sir.
Insurance, documents, tax ಎಲ್ಲ ರನ್ನಿಂಗ್ ಇದೆಯಾ?
ಇನ್ಸೂರೆನ್ಸ್, ಟ್ಯಾಕ್ಸ್ ಎಲ್ಲ ರನ್ನಿಂಗ್ ಐತೆ ಸರ್. FC ಒಂದು ಈ ತಿಂಗಳು ಕ್ಲೋಸ್ ಆಗುತ್ತೆ, ಅದು ರೆಡಿ ಮಾಡಿಸ್ಕೊಡ್ತೀವಿ, ಇಲ್ಲ ಅವರೇ ಮಾಡಿಸ್ಕೊಂಡು.
ಹ್ಞೂ, ಬೇಕಂದ್ರೆ ಮಾಡಿಸ್ಕೊಡ್ತೀರಾ?
ಹಾಂ, ಬೇಕಂದ್ರೆ ಮಾಡಿಸ್ಕೊಡ್ತೀವಿ, ಇಲ್ಲಾಂದ್ರೆ ಇಲ್ಲ ಸರ್, ಹಂಗೆ ಕೊಡ್ತೀವಿ.
ಯಾವ್ದಾದ್ರು ಲೋನ್ ಇದೆಯಾ ಗಾಡಿ ಮೇಲೆ?
ಹಾಂ, ಲೋನ್ ಏನಿಲ್ಲ ಸರ್ ಗಾಡಿ ಮೇಲೆ.
ಲೋನ್ ಏನಿಲ್ಲ.
ಹಾಂ ಹಾಂ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಹಾಂ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಗಾಡಿ 2 ಲಕ್ಷ ರನ್ನಿಂಗ್ ಆಗೈತೆ ಸರ್.
2 ಲಕ್ಷ ಹೊಡಿದ್ಯಾ?
ಹಾಂ, 2 ಲಕ್ಷ, ಕರೆಕ್ಟಾಗಿ 2 ಲಕ್ಷ ಓಡೈತೆ ಸರ್ ಗಾಡಿ.
ಇಂಜಿನ್ ಕಂಡೀಷನ್ ಅಣ್ಣ?
ಇಂಜಿನ್ ಕಂಡೀಷನ್ ಎಲ್ಲ ಚೆನ್ನಾಗೈತೆ ಸರ್.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
ಕೊಡುತ್ತೆ ಸರ್, ಒಂದು ಲೋಕಲ್ ಬೆಂಗಳೂರಲ್ಲಿ ಸಿಟಿಲೆಲ್ಲ ಓಡಾಡಿದ್ರೆ ಒಂದು 20 ಕೊಡುತ್ತೆ, ಹೈವೇದಲ್ಲಿ ಓಡಿದ್ರೆ ಒಂದು 23 ಬರುತ್ತೆ ಸರ್.
ಫೀಚರ್ಸ್ ಏನಣ್ಣ ಗಾಡಿದ ಒಳಗಡೆ?
ಸ್ಪೀಕರ್ಸ್ ಏನಿಲ್ಲ ಸರ್, ನಾರ್ಮಲ್ ಒಂದು ಬೇಸಿಕ್ ಸಿಸ್ಟಮ್ ಐತೆ ಅಷ್ಟೇ.
Power window?
ಹಾಂ, ಎರಡು ಸೈಡ್ ಪವರ್ ವಿಂಡೋ ಬರುತ್ತೆ ಸರ್, ಬ್ಯಾಕ್ ಸೈಡ್ ಮಾಮೂಲಿ.
ಮ್ಯಾನುವಲ್?
ಹಾಂ, ಬರುತ್ತೆ ಸರ್.
AC ಬರುತ್ತಲ್ಲ?
ಹಾಂ, AC, power window, power steering ಬರುತ್ತೆ.
Power steering.
ಹಾಂ.
ಡೆಂಟು, ಸ್ಕ್ರಾಚಸ್ ಹತ್ರ ಏನಿಲ್ಲ?
ಹಾಂ, ಆ ಥರ ಏನೂ ಇಲ್ಲ ಸರ್. ಒಂದೊಂದು ಚೂರು ಸ್ವಲ್ಪ ಇದ್ರ ಹತ್ರ, ಬಂಪರ್ ಹತ್ರ ಸ್ವಲ್ಪ ಸ್ಕ್ರಾಚಸ್ ಆಗೈತೆ ಅಷ್ಟೇ.
ಲೊಕೇಶನ್ ಎಲ್ಲಿ ಗಾಡಿ ಇರೋದು ಇದು?
ಬೆಂಗಳೂರು ಸರ್, ಕೆಂಗೇರಿಲಿ.
ಬೆಂಗಳೂರು ಕೆಂಗೇರಿ.
ಹಾಂ.
ಎಷ್ಟು ಹೇಳ್ತೀರಣ್ಣ ಗಾಡಿಗೆ ರೇಟು?
2.55 ಹೇಳ್ತಾ ಇದೀವಿ, ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ತೀವಿ ಸರ್.
2.55 ಹೇಳ್ತಿದ್ರ, ಹೆಚ್ಚು ಕಮ್ಮಿ ಆಗುತ್ತೆ.
ಹಾಂ, ಸ್ವಲ್ಪ ಕುಂತರ ಬಂದರೆ ಹೆಚ್ಚು ಕಡಿಮೆ ಮಾಡ್ತೀವಿ.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಗಾಡಿ ಇದು?
2.40, 2.35 ಕೊಡ್ತೀವಿ ಸರ್, ಲಾಸ್ಟ್ ಫೈನಲ್.
2.40, 2.35 ಫೈನಲ್ ಆಗುತ್ತೆ.
ಹಾಂ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ, ಓಕೆ ಸರ್, ಆಯ್ತು.
Thank you ಅಣ್ಣ.